ಭಾರತದಲ್ಲಿ ಐಪಿಎಲ್ ಫೀವರ್ ಜೋರಾಗಿದ್ದು, ಇದಾದ ಬೆನ್ನಲ್ಲೇ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಐಸಿಸಿ ಮೆಗಾ ಸಮರ ಟಿ ಟ್ವೆಂಟಿ ವಿಶ್ವಕಪ್ ಶುರುವಾಗಲಿದೆ. ವಿಶ್ವ ಯುದ್ಧಕ್ಕೆ ಈಗಾಗಲೇ ಬಲಿಷ್ಠ ಟೀಂ ಇಂಡಿಯಾ ಪ್ರಕಟವಾಗಿದೆ. ಐಪಿಎಲ್ ಬೆನ್ನಲ್ಲೇ ಎಲ್ಲರ ಗಮನ ಟಿ ಟ್ವೆಂಟಿ ವಿಶ್ವಕಪ್ನತ್ತ ನೆಟ್ಟಿದೆ. ಇದರ ಮಧ್ಯೆ ಆರ್ಸಿಬಿ ಬಿಗ್ ಶಾಕ್ ಎದುರಾಗಿದೆ. ಜೂನ್ನಲ್ಲಿ ನಡೆಯಲಿರೋ ಟಿ ಟ್ವೆಂಟಿ ವಿಶ್ವಕಪ್ ಟೂರ್ನಿಗೆ New Zealand, South Africa, England, Bharat ಮತ್ತು ಆಸ್ಟ್ರೇಲಿಯಾ ಹದಿನೈದು ಸದಸ್ಯರನ್ನ ಒಳಗೊಂಡ ಬಲಿಷ್ಠ ತಂಡವನ್ನು ಪ್ರಕಟಿಸಿವೆ. ಟಿ ಟ್ವೆಂಟಿ ವಿಶ್ವಕಪ್ಗಾಗಿ ಇಂಗ್ಲೆಂಡ್ ತಂಡದ ಆಟಗಾರರು ಐಪಿಎಲ್ನಿಂದ ದೂರ ಸರಿಯಬೇಕಿದೆ. ಆದ್ರಿಂದ ಇದು ಐಪಿಎಲ್ ತಂಡಗಳ ಮೇಲೆ ಪ್ರಭಾವ ಬೀರಲಿದ್ದು, ಆರ್ಸಿಬಿಗೂ ಸಂಕಷ್ಟ ಎದುರಾಗಲಿದೆ. ಗುಜರಾತ್ ವಿರುದ್ಧದ ಪಂದ್ಯದಲ್ಲಿ ಆರ್ಸಿಬಿಯ ಹೀರೋ ಆಗಿದ್ದ will Jacks ಕೂಡ ತವರಿಗೆ ಮರಳಲಿದ್ದಾರೆ. ಐಪಿಎಲ್ ಪ್ಲೇ ಆಫ್ಗೂ ಮುನ್ನವೇ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಸ್ಟಾರ್ ಆಲ್ರೌಂಡರ್ ಇಂಗ್ಲೆಂಡ್ ತಂಡ ಸೇರಿಕೊಳ್ಳಲಿದ್ದಾರೆ. ಟಿ ಟ್ವೆಂಟಿ ವಿಶ್ವಕಪ್ಗೆ ಮುನ್ನ ಮೇ ಇಪ್ಪತ್ತೆರಡರಿಂದ ಇಂಗ್ಲೆಂಡ್ ತಂಡ ಪಾಕ್ ವಿರುದ್ಧ ನಾಲ್ಕು ಟಿ ಟ್ವೆಂಟಿ ಪಂದ್ಯಗಳ ಸರಣಿಯನ್ನ ಆಡಲಿದೆ. ಹಾಗಾಗಿ R C B star allrounder Will Jacks England ತಂಡವನ್ನ ಸೇರಿಕೊಳ್ಳಲಿದ್ದಾರೆ. ಹೀಗಾಗಿ ಮುಂದಿನ ಪಂದ್ಯಗಳಲ್ಲಿ will Jacks RCB ಪರ ಆಡೋದು ಡೌಟ್ ಇದೆ. ಗುಜರಾತ್ ವಿರುದ್ಧದ ಪಂದ್ಯದಲ್ಲಿ will Jacks ಕೇವಲ ನಲವತ್ತೊಂದು ಬಾಲ್ನಲ್ಲಿ ನೂರು ರನ್ಗಳನ್ನ ಚೆಚ್ಚಿದ್ರು. ಬರೋಬ್ಬರಿ ಹತ್ತು ಸಿಕ್ಸರ್, ಐದು ಫೋರ್ಗಳನ್ನ ಸಿಡಿಸಿದ್ರು. ಇವರನ್ನ ಆರ್ಸಿಬಿ ತಂಡದ ಜೂನಿಯರ್ ಎಬಿಡಿ ಎಂದೇ ಹೇಳಲಾಗ್ತಾ ಇದೆ. ಇದರ ಮಧ್ಯೆ will Jacks ಇಂಗ್ಲೆಂಡ್ಗೆ ಮತ್ತೆ ವಾಪಸ್ಸಾಗಲಿದ್ದು, ಇದು ಆರ್ಸಿಬಿಗೆ ಆಘಾತ ತಂದಿದೆ. ಇನ್ನು ಆಂಗ್ಲರ ತಂಡವನ್ನ ಜೋಸ್ ಬಟ್ಲರ್ ಮುನ್ನಡೆಸಲಿದ್ದಾರೆ. ಪ್ರಸ್ತುತ ನಡೀತಾ ಇರೋ ಐಪಿಎಲ್ನಲ್ಲಿಯೂ ಬಟ್ಲರ್ ರಾಜಸ್ಥಾನ ರಾಯಲ್ಸ್ ಪರ ಎರಡು ಬಾರಿ ಶತಕಗಳನ್ನು ಸಿಡಿಸಿ ಭರ್ಜರಿ ಫಾರ್ಮ್ನಲ್ಲಿದ್ದಾರೆ. ಇವರೊಂದಿಗೆ Phil Salt, Reece Topley, Will Jacks ಮತ್ತು Liam Livingstone, Sam Curran, Jonny Bairstow, Moeen Ali ಕೂಡ ತವರಿಗೆ ಮರಳಲಿದ್ದಾರೆ. ವಿಶ್ವಕಪ್ ತಂಡವು ಮೇ ಮೂವತ್ತೊಂದರಂದು ಸ್ಕಾಟ್ಲೆಂಡ್ ವಿರುದ್ಧ ಇಂಗ್ಲೆಂಡ್ನ ಆರಂಭಿಕ ಗುಂಪು ಪಂದ್ಯದ ಮೊದಲ ಕೆರಿಬಿಯನ್ಗೆ ಹಾರಲಿದೆ. ಐಪಿಎಲ್ ಸೀಸನ್ ಸೆವೆಂಟೀನ್ರಲ್ಲಿ ಸತತ ಸೋಲುಗಳಿಂದಲೇ ಆರ್ಸಿಬಿ ಅಭಿಮಾನಿಗಳಿಗೆ ಭಾರೀ ನಿರಾಸೆ ಮೂಡಿಸಿತ್ತು. ಹೊಸ ಅಧ್ಯಾಯ ಅಂತ ಬಂದವರು ಹಳೆ ಸಂಪ್ರದಾಯವನ್ನೇ ಮುಂದುವರಿಸಿದ್ರು. ಆದರೆ ಕಳೆದ ಎರಡು ಪಂದ್ಯಗಳ ಬಳಿಕ ಆರ್ಸಿಬಿ ಕಮ್ಬ್ಯಾಕ್ ಕಂಡು ಫುಲ್ ಹ್ಯಾಪಿಯಾಗಿದ್ರು. ಜೊತೆಗೆ ಪ್ಲೇ ಆಫ್ ಲೆಕ್ಕಾಚಾರ ಕೂಡ ನಡೀತಾ ಇದೆ. ಆರ್ಸಿಬಿ ಪ್ರಸ್ತುತ ಐಪಿಎಲ್ ಸೀಸನ್ನಲ್ಲಿ ಈವರೆಗೂ ಹತ್ತು ಪಂದ್ಯಗಳನ್ನ ಆಡಿದೆ. ಆದರೆ ಆಡಿರೋ ಹತ್ತು ಮ್ಯಾಚ್ಗಳಲ್ಲಿ ಗೆದ್ದಿರೋದು ಮೂರು ಪಂದ್ಯಗಳನ್ನ ಅಷ್ಟೇ. ಇನ್ನು ಉಳಿದ ಏಳು ಪಂದ್ಯಗಳನ್ನ ಕೈಚೆಲ್ಲಿದೆ. ಸದ್ಯ ಆರು ಪಾಯಿಂಟ್ಗಳನ್ನ ಹೊಂದಿದ್ದು ಪಾಯಿಂಟ್ಸ್ ಟೇಬಲ್ನಲ್ಲಿ ಕೊನೆಯ ಸ್ಥಾನದಲ್ಲಿದೆ. ಆದರೆ ಕಳೆದ ಎರಡು ಮ್ಯಾಚ್ಗಳ ಭರ್ಜರಿ ಪರ್ಫಾರ್ಮೆನ್ಸ್ ನೋಡಿ ಪ್ಲೇ ಆಫ್ಗೆ ಹೋಗ್ಬೋದು, ಚೆನ್ನಾಗಿ ಆಡಬೇಕು ಅಷ್ಟೇ ಅಂತಿದ್ದಾರೆ. ಅದರಲ್ಲೂ ಗುಜರಾತ್ ವಿರುದ್ಧ ಸಿಡಿದಿದ್ದ will Jacks ಅಭಿಮಾನಿಗಳ ನಿರೀಕ್ಷೆಯನ್ನ ಹೆಚ್ಚು ಮಾಡಿದ್ರು. ಮುಂದಿನ ನಾಲ್ಕು ಪಂದ್ಯಗಳನ್ನ ಗೆದ್ರೆ ಹದಿನಾಲ್ಕು ಅಂಕಗಳನ್ನ ಕಲೆ ಹಾಕಲಿದೆ. ಭಾರಿ ಅಂತರದಲ್ಲಿ ಜಯಭೇರಿ ಬಾರಿಸಿದ್ರೆ ರನ್ ರೇಟ್ ಕೂಡ ಹೆಚ್ಚಲಿದ್ದು, ಆಗ ಮಾತ್ರ ಪ್ಲೇ ಆಫ್ಗೆ ಹೋಗೋ ಚಾನ್ಸ್ ಇರಲಿದೆ ಎಂದುಕೊಳ್ತಿದ್ರು. ಮೇ ನಾಲ್ಕರಂದು ಗುಜರಾತ್ ವಿರುದ್ಧ, ಮೇ ಒಂಬತ್ತರಂದು ಪಂಜಾಬ್ ವಿರುದ್ಧ, ಮೇ ಹನ್ನೆರಡರಂದು ಡೆಲ್ಲಿ ವಿರುದ್ಧ ಹಾಗೆ ಮೇ ಹದಿನೆಂಟರಂದು ಚೆನ್ನೈ ವಿರುದ್ಧ ಮ್ಯಾಚ್ ನಡೆಯಲಿದೆ. ಆರ್ಸಿಬಿ ಪರ ಅಬ್ಬರಿಸಿ ಎಬಿಡಿಯನ್ನ ನೆನಪಿಸಿದ್ದ will Jacks ಇದೀಗ ನಾಕೌಟ್ ಪಂದ್ಯಗಳ ವೇಳೆ ತವರಿಗೆ ಮರಳಲಿದ್ದಾರೆ. ಅವರ ಅನುಪಸ್ಥಿತಿ ಅಭಿಮಾನಿಗಳಿಗೂ ಭಾರಿ ನಿರಾಸೆಯನ್ನ ಮೂಡಿಸಿದೆ.